Friends, welcome back to Infos Gallery YouTube channel. ಸಾಕಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಂಥ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ಇದೀಗ ರಿಲೀಸ್ ಆಗಿದೆ. ಸಿನಿಮಾ ಹೇಗಿತ್ತು ಅಂತ ನನ್ನ ಪ್ರಕಾರ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಸಿನಿಮಾದ ರಿವ್ಯೂ ವಿಚಾರಕ್ಕೆ ಬರೋದಾದರೆ, ನಟ ಧನುಷ್ ರವರು ಅಭಿನಯದ ಅರುಣ್ ಮಾದೇಶ್ವರನ್ ರವರ ನಿರ್ದೇಶನದ pan India cinema Captain Miller. ಸಿನಿಮಾದಲ್ಲಿ ನಮ್ಮ ಶಿವಣ್ಣ ಅವರು ವಿಶೇಷ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಸಿನಿಮಾ ನಡೆಯೋದು ಬ್ರಿಟಿಷರ ಆಡಳಿತ ಕಾಲದಲ್ಲಿ ಸ್ವತಂತ್ರ ಹೋರಾಟದ ಬ್ಯಾಕ್ಡ್ರಾಪ್ನಲ್ಲಿ ನಡೆಯುತ್ತೆ. ಸಿನಿಮಾದಲ್ಲಿ ಧನುಷ್ ರವರ ಪಾತ್ರದ ಹೆಸರು ಈಸಾ. ಈಸನ ಕತೆ ನಡೆಯುತ್ತೆ. ಈಸಾ ಒಂದು ಸಾಮಾನ್ಯ ಬುಡಕಟ್ಟು ಜನಾಂಗದ ಒಂದು ಸಣ್ಣ ಹಳ್ಳಿಯ ಯುವಕ ಆಗಿರ್ತಾನೆ. ಈಸಾ ಹಾಗೂ ಅವನ ತಾಯಿ ಹಾಗೂ ಈಸನ ಅಣ್ಣ ಸ್ವತಂತ್ರ ಹೋರಾಟಗಾರ ಆಗಿರ್ತಾನೆ. ಈಸನ ಅಣ್ಣನ ಪಾತ್ರದಲ್ಲಿ ಕಾಣಿಸ್ಕೊಳ್ಳತಕ್ಕಂಥವರೇ ಶಿವಣ್ಣರವರು. ಸಿನಿಮಾದ ಪ್ಲಾಟ್ ಈಸನಿಗೆ ಲವ್ ಫೇಲ್ಯೂರ್ ಆಗಿರುತ್ತೆ. ಈಸ ಬ್ರಿಟಿಷರ ಆರ್ಮಿಗೆ ಸೇರ್ತಾನೆ, ಅಲ್ಲಿಂದ ಬಿಲ್ಡರ್ ಆಗ್ತಾನೆ, ಅಲ್ಲಿಂದ ಕ್ಯಾಪ್ಟನ್ ಮಿಲ್ಲರ್ ಹೇಗಾಗ್ತಾನೆ ಅನ್ನೋದೇ ಈ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾದ ಕಂಪ್ಲೀಟ್ ಸ್ಟೋರಿ. ಸಿನಿಮಾದಲ್ಲಿ ಧನುಷ್ ರವರ ವಾಯ್ಲೆನ್ಸ್, ಆಯುಧಗಳ ಮೇಲಿರುವ ಅವರ ಹಿಡಿತ ತುಂಬಾ ಚೆನ್ನಾಗಿದೆ. ಧನುಷ್ ರವರಿಗೆ ಈಸಾ ಪಾತ್ರ 100% ಸೂಟ್ ಆಗಿದೆ. ಬುಡಕಟ್ಟು ಜನಾಂಗದ ಯುವಕನೊಬ್ಬ ಬ್ರಿಟಿಷರ ವಿರುದ್ಧ ತಮ್ಮ ಹಿತಕ್ಕಾಗಿ ಸಾಕಷ್ಟು ಬಡವರುಗಳನ್ನು ಬಲಿ ಕೊಟ್ಟಂತಹ ರಾಜಮನೆತನದ ಮೇಲೆ, ಅಂದರೆ ರಾಜಮನೆತನದವ್ರ ವಿರುದ್ಧವಾಗಿ ಹೋರಾಡ್ತಾನೆ. ಸಂಪೂರ್ಣವಾಗಿ ಈ ಸಿನಿಮಾದಲ್ಲಿ ಈಸಾ ಎಂಬ ನಾರ್ಮಲ್ ಯುವಕ ದೊಡ್ಡ ಒಬ್ಬ ಕ್ಯಾಪ್ಟನ್ ಮಿಲ್ಲರ್ ಆಗಿ ಹೇಗಾಗ್ತಾನೆ ಅನ್ನುವಂಥದ್ದನ್ನು ಸಿನಿಮಾದಲ್ಲಿ ಕ್ಲಿಯರಾಗಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಫೈರಿಂಗ್, ಬ್ಲಾಸ್ಟಿಂಗ್ಸ್ಗಳು, ಆ್ಯಕ್ಷನ್ ಪಾತ್ರಕ್ಕೆ ಬಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಶಿವಣ್ಣರವರ ಪಾತ್ರ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಹೊತ್ತು ಕಾಣಿಸ್ಕೊಂಡು ಮರೆಯಾಗ್ತಾರೆ, ನಂತರ ಲಾಸ್ಟು ಎಂಡಿಂಗ್ನಲ್ಲಿ ಮತ್ತೆ ಬರ್ತಾರೆ ಶಿವಣ್ಣರವರು. ಇನ್ನು ಧನುಷ್ ರವರ ಪಾತ್ರದ ವಿಚಾರಕ್ಕೆ ಬಂದರೆ, ಕ್ಯಾಪ್ಟನ್ ಮಿಲ್ಲರ್ ಪಾತ್ರ ಅಂದರೆ ಈಸನ ಪಾತ್ರ 100% ಅವರಿಗೆ ಸೂಟ್ ಆಗಿದೆ. ಧನುಷ್ ರವರಿಗೆ ತುಂಬಾ ಚೆನ್ನಾಗಿ ಒಪ್ಪಿದೆ. ಸಿನಿಮಾದ ಮ್ಯೂಸಿಕ್ ವಿಚಾರಕ್ಕೆ ಬಂದ್ವಿ ಅಂತಂದರೆ, ಜಿ.ವಿ. ಪ್ರಕಾಶ್ ಕುಮಾರ್ ರವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಸೌಂಡ್ ಡಿಸೈನ್. ಸಿನಿಮಾಗೆ ಅವ್ರ ಮ್ಯೂಸಿಕ್ ಒಂದು ಹೈಲೈಟ್ ಅಂತ ಹೇಳಿದರೂ ತಪ್ಪಾಗಲ್ಲ. ಹಾಗೆ ಈ ಸಿನಿಮಾದಲ್ಲಿ ಶಿವಣ್ಣರವರಿಗೆ ಹಾಗೂ ಧನುಷ್ರವರಿಗೆ ಕಿಲ್ಲರ್ ಕಿಲ್ಲರ್ ಸಾಂಗ್ ಕೊಟ್ಟಿದ್ದಾರೆ. ಸಾಂಗ್ ಮಾತ್ರ ಕ್ರೇಜಿ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನು ಬೇರೆ ಬೇರೆ ಪಾತ್ರಗಳ ವಿಚಾರಕ್ಕೆ ಬಂದರೆ, ಧನುಷ್ರವರ ಜೊತೆ ಪ್ರಿಯಾಂಕಾ ಮೋಹನ್ ರವರು ಹೀರೋಯಿನ್ ಆಗಿ ಅವ್ರ ಪಾತ್ರನೂ ಅಚ್ಚುಕಟ್ಟಾಗಿ ಅವರು ನಿರ್ವಹಿಸಿದ್ದಾರೆ. ಹಾಗೆ ಧನುಷ್ರವರ ಜೊತೆ ಸಂದೀಪ್ ಕಿಶನ್ ಹಾಗೂ ಇವರೆಲ್ಲರೂ ತಮ್ಮ ತಮ್ಮ ಪಾತ್ರ, ಅವರವ್ರ ಪಾತ್ರಗಳು ಹೇಗಿದೆ ಆ ರೀತಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಬರ್ತಕ್ಕಂಥ ಆ್ಯಕ್ಷನ್ ಸೀಕ್ವೆನ್ಸಸ್ಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಆ್ಯಕ್ಷನ್ ಸೀನ್ಸ್ಗಳನ್ನ, ಆ್ಯಕ್ಷನ್ ಸೀಕ್ವೆನ್ಸಸ್ನ ಇಷ್ಟಪಡೋರಿಗೆ ಈ ಸಿನಿಮಾ ಒಂದು ಒಳ್ಳೆ ಬೆಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಸಿನಿಮಾದಲ್ಲಿ ಒಂದು ಬೆಸ್ಟ್ ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ. ದೇಶದ ಬುಡಕಟ್ಟು ಜನಾಂಗದವ್ರನ್ನ ಬ್ರಿಟಿಷರಷ್ಟೇ ಅಲ್ಲ, ಎಷ್ಟೋ ನಮ್ಮ ಭಾರತದ ರಾಜ ಮನೆತನದವರು ಕೂಡ ತುಳಿದಿದ್ದಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಫುಲ್ ಎಂಟೈರ್ ಸಿನಿಮಾ ನೋಡಬೇಕಾದ್ರೆ ಇದು ಪರಭಾಷಾ ಸಿನಿಮಾ ಅಂತ ಅನ್ನಿಸ್ಲೇ ಇಲ್ಲ. ಅದಕ್ಕೆ ಮೇಯ್ನ್ ಕಾರಣ ಅಂತಂದರೆ ಕನ್ನಡದ ಡಬ್ಬಿಂಗ್ ಆರ್ಟಿಸ್ಟ್ಗಳು. ಕನ್ನಡದ ಡಬ್ಬಿಂಗ್ ಆ್ಯಂಡ್ ಡೈಲಾಗ್ಸ್ಗಳು ಮಾತ್ರ ಎಕ್ಸ್ಟ್ರಾರ್ಡ್ನರಿ ಮಾಡಿದ್ದಾರೆ. ನಿಜವಾಗ್ಲೂ ಇದು ಪರಭಾಷಾ ಸಿನಿಮಾ ಅಂತ ಖಂಡಿತವಾಗ್ಲೂ ಅನಿಸಲ್ಲ. ಸಿನಿಮಾನ ಧನುಷ್ ಹಾಗೂ ಶಿವಣ್ಣರವರ ಆ್ಯಕ್ಟಿಂಗೋಸ್ಕರ ಖಂಡಿತ ಸಿನಿಮಾ ನೋಡ್ಬೋದು, ತುಂಬ ಚೆನ್ನಾಗಿದೆ. ನನಗಂತೂ ಸಿನಿಮಾ ಇಷ್ಟ ಆಯಿತು. ಸೊ ಯಾರೆಲ್ಲ ಆ್ಯಕ್ಷನ್ ಮೂವೀಸ್ಗಳನ್ನ ಇಷ್ಟಪಡ್ತೀರೋ ಖಂಡಿತವಾಗ್ಲೂ ಸಿನಿಮಾ ನೋಡಿ. ಇದಿಷ್ಟು ಸಿನಿಮಾದ ರಿವ್ಯೂ. ಸೊ ಸಿನಿಮಾದ ರಿವ್ಯೂ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. Thank you. Signing off.